ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಈ ಹೂಗಳನ್ನ ನೋಡ್ತಾ ಇದ್ರೆ ನಿಮಗೆಲ್ಲ ಅನ್ನಿಸ್ಬೋದು ಸ್ನೇಹಿತರೆ, ಏನಂದರೆ ಏನಪ್ಪ ಪ್ರತಿದಿನ ಬಂದಿದೆ ತೋರಿಸ್ತಾ ಇರ್ತಾರೆ ಸವಿತಾ ಬಂದ್ಬಿಟ್ಟು ಅಂತ ಅಂದ್ಕೊಳ್ಬೋದು ಸ್ನೇಹಿತರೆ. ಇವುಗಳನ್ನ ನೋಡ್ತಾ ಇದ್ದರೆ ನಿಜವಾಗ್ಲೂ ಹಾಗೆ ಇರೋದಕ್ಕೆ ಹೇಗೆ ಸಾಧ್ಯ ಆಗುತ್ತೆ ಹೇಳಿ ಸ್ನೇಹಿತರೆ. ನೋಡಿ, ಆ ಹೂಗಳನ್ನ ನೋಡ್ತಾ ಇದ್ರೆ ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ ಅಷ್ಟು ಖುಷಿ ಅಂದರೂ ಖುಷಿ ಆಗ್ತಾಯಿದೆ ಸ್ನೇಹಿತರೆ. ಅಲ್ಲೇ ಕುತ್ಕೊಂಡಿರಬೇಕು, ಹಾಗೆ ಹೂಗಳನ್ನೇ ನೋಡ್ತಾ ಇರಬೇಕು ಅನ್ನಿಸ್ತಾ ಇರುತ್ತೆ. ನಿಮಗೆಲ್ಲ ಖಂಡಿತವಾಗ್ಲೂ ಇಷ್ಟ ಆಗುತ್ತಲ್ವ? ಹೂಗಳ್ನ ಯಾರು ಇಷ್ಟಪಡ್ತಾರಲ್ಲ ಅವ್ರಿಗೆ ಖಂಡಿತವಾಗ್ಲೂ ಇಷ್ಟಪಡ್ತಾರೆ ಸ್ನೇಹಿತರೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಸ್ನೇಹಿತರೆ. ಈ ಹೂಗಳು ಬಂದುಬಿಟ್ಟು ಹೋದ ವರ್ಷ ಆಗಿದಂಥ ಹೂವು ಸ್ನೇಹಿತರೆ. ಈ ವರ್ಷ ಕಡಿಮೆ ಆಗಿದೆ ಅಂತ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ನಲ್ವಾ, ಈ ವರ್ಷ ಹೋದ ವರ್ಷದಲ್ಲಿ ಆಗಿದಂಥ ಹೂಗಳು ಸ್ನೇಹಿತರೆ. ಇದು ಬಂದು ಬೆಳಗ್ಗೆನೇ ಹಾಲೆಲ್ಲ ತೊಗೊಂಡು ಬಂದಿರ್ತಾರೆ, ಹಾಗಾಗಿ ಹಾಲನ್ನು ಬಿಸಿ ಮಾಡೋಕ್ಕಿಟ್ಟು ನಂತರದಲ್ಲಿ ಕಾಫಿಗೂ ಇಟ್ಟಿರ್ತೀನಿ ಸ್ನೇಹಿತರೆ. ಒಬ್ಬರೇ ಕಾಫಿ ಕುಡಿಯೋದು, ಮಕ್ಕಳೆಲ್ಲ ಬಂದುಬಿಟ್ಟು ಬೆಳಗ್ಗೆನೇ ಸಂಡೇ ಅಂತೇಳಿ ನಾವೇನು ಹೆಚ್ಚಿಗೆ ಹೊತ್ತು ಮಲ್ಕೊಳ್ಳೋದು ಏನಿಲ್ಲ. ಯಾಕಂದರೆ ಇಬ್ಬರು ಮಕ್ಳೇನು ಮಾಡಿಬಿಡ್ತಾರೆ, ಬೆಳಗ್ಗೆ ಟೈಮು ಅವರಿಗೆ ಆಟ ಆಡೋದಕ್ಕೆಲ್ಲ ಟೈಮ್ ಸಿಗಲ್ಲ ಅಂದ್ಬಿಟ್ಟು ಏನು ಮಾಡ್ತಾರೆ, ಸಂಡೇ ಬಂತಂದರೆ ಬೆಳಗ್ಗೆ ಬೇಗ ಎದ್ಬಿಟ್ಟು ಸ್ಕೂಲ್ ಫೀಲ್ಡ್ ಇದೆ ಇಲ್ಲಿ, ಅಲ್ಲಿ ಆಟ ಆಡೋದಕ್ಕೆ ಹೋಗಿ ಸ್ವಲ್ಪ ಹೊತ್ತು ಕ್ರಿಕೆಟ್ ಅದು ಆಟ ಆಡ್ಕೊಂಡು ಬರ್ತಾರೆ. ಅವರಿಗೆ ಖುಷಿ ಆಗುತ್ತೆ ಅಂತಂದರೆ ಖುಷಿಯಾಗಿರಲಿ ಅನ್ನೋದು ನಮ್ಮಿದು. ಸ್ವಲ್ಪ ಆಟ ಆಡೋದು ಮಕ್ಕಳು ಆಟ ಆಡಿದ್ರೂ ಖುಷಿ ಸ್ನೇಹಿತರೆ, ಚೆನ್ನಾಗಿರುತ್ತೆ ಆಟ ಆಡೋದ್ರಿಂದ. ಅಂತಂದರೆ ಬರೀ ಸ್ಕೂಲು ಮನೆ ಈ ರೀತಿಯಾಗಿರುತ್ತಲ್ವ, ಹಾಗಾಗಿ ಸ್ವಲ್ಪ ಹೊರಗಡೆ ಹೋಗಿ ಬಂದರೆ ಅವರಿಗೆ ಒಂದು ಚೇಂಜಸ್ ಅನ್ನಿಸ್ತಾ ಇರುತ್ತೆ, ಚೆನ್ನಾಗಿರುತ್ತಲ್ವ. ಹಾಗಾಗಿ ಹಾಗೆಯೇ ನಾವಿಬ್ಬರು ನಮ್ಮ ಯಜಮಾನ್ರಿಗೆ ಒಂದು ಕಪ್ ಕಾಫಿ ಮಾಡಿಕೊಟ್ಟು ನಾನು ಡಿಕಾಕ್ಷನ್ ಮಾಡ್ಕೊಂಡಿದ್ದೆ ಸ್ನೇಹಿತರೆ. ಅವ್ರಿಗೆ ಒಂದು ಕಾಫಿ ಕೊಟ್ಟು ನಂತರದಲ್ಲಿ ಮಕ್ಕಳೆಲ್ಲ ಅಷ್ಟರಲ್ಲಿ ಬಂದರು. ಚಿಕ್ಕವನು ಬಂದ್ಬಿಟ್ಟು ಯಾವಾಗಲೂ ಒಂದು ಇದೇ ರೀತಿ ಏನಾದರೂ ಇದು ಮಾಡ್ತಿರ್ತಾನೆ, ಚಿತ್ರ ಬಿಡಿಸೋದು, ಕಲರ್ ಮಾಡೋದು, ಈ ರೀತಿಯಾಗಿ ಏನಾದರೂ ಒಂದು ಮಾಡ್ತಾನೇ ಇರ್ತಾನೆ ಸ್ನೇಹಿತರೆ. ಹಾಗೆ ಒಂದು ಅವನ ಅವನಷ್ಟಕ್ಕೆ ಅವನು ಏನಾದರೂ ಇದು ಮಾಡ್ತಿರ್ತಾನೆ, ಏನಾದರೂ ಬೇಕಂದರೆ ಮಮ್ಮ ಅನ್ನೋದು ಈ ರೀತಿಯಾಗಿ ಇದು ಮಾಡ್ತಿರ್ತಾನೆ. ಅವನು ಏನಾದರೂ ಎಲ್ಲ ಸ್ವಲ್ಪ ಕೆಲಸದಲ್ಲಿ ಏನಾದರೂ ಇದು ಕೊಡಪ್ಪ, ಅದು ತೆಗ್ಕೊಡು ಅಂತಂದರೆ ಎಲ್ಲ ಕೊಡ್ತಾ ಇರ್ತಾನೆ, ಮಾಡ್ತಾನೆ ಸ್ನೇಹಿತರೆ. ನಾನೇ ಸ್ವಲ್ಪ ಇದು ಮಾಡೋದಿಲ್ಲ, ಇನ್ನೂ ಚಿಕ್ಕವನಲ್ಲ ಅಂತೇಳಿ. ನಂತರದಲ್ಲಿ ಇಲ್ಲೇ ಯಜಮಾನ್ರು ಬಂದುಬಿಟ್ಟು ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿಕೊಡ್ತಾ ಇದ್ದಾರೆ ಪಲಾವ್ ಮಾಡೋದಕ್ಕೆ. ಬೆಳ ಬೆಳಗ್ಗೆನೇ ಸ್ವಲ್ಪ ಇದಾಗ್ಬಿಡ್ತು, ಯಾಕಂದರೆ ಮನಸ್ಸಿಗೆ ಸ್ವಲ್ಪ ಇದು ಅನ್ನಿಸ್ತಾಯಿತ್ತು. ಊರಿಂದ ಫೋನ್ ಬಂದಿತ್ತು, ಮಾಮಿಗೆ ಹುಷಾರಿಲ್ಲ ಅಂತೇಳಿ. ಹಾಗಾಗಿ ನನಗೆ ಸ್ವಲ್ಪ ಅಲ್ಲೇ ಇದು ಆದಂಗೆ ಆಗ್ಬಿಡ್ತು ಸ್ನೇಹಿತರೆ. ಯಾಕಂದರೆ ಚೆನ್ನಾಗಿದ್ರಲ್ಲ ನೋಡಿ ಯಾವ ರೀತಿ ಇದಾಯಿತು ಅಂಥೇಳಿ. ಯಾಕಂದರೆ ಅದು ಒಂಥರ ಸಂಬಂಧಗಳೇ ಆಗಿ ಸ್ನೇಹಿತರೆ, ಒಂಥರ ಅಟ್ಯಾಚ್ಮೆಂಟು.
ಯಾಕಂದರೆ ನಮ್ಮ ನಾವು ಎಷ್ಟು ನಮ್ಮನ್ನು ನಾವು ಎಷ್ಟು ಇಷ್ಟಪಡ್ತಾ ಇರ್ತೀವಲ್ವ, ಅವ್ರಿಗೆ ಏನಾದರೂ ಒಂದು ಆಯಿತು ಅಂತಂದರೆ ಖಂಡಿತವಾಗ್ಲೂ ಹಾಗೆ ಅನ್ನಿಸುತ್ತೆ. ಅವ್ರಿಗೂ ಅಷ್ಟೇ ಸ್ನೇಹಿತರೆ, ನಮಗೇನಾದರೂ ಒಂದು ಇದು ಆಯ್ತು ಅಂದರೆ ಅವ್ರಿಗೂ ಅಷ್ಟೇ ಚಡ್ಪಡಿಕೆ ಸ್ನೇಹಿತರೆ. ಅದು ಸಂಬಂಧಗಳಲ್ಲಿ ಇದ್ದಿದ್ದೆ ಸ್ನೇಹಿತರೆ. ಹಾಗೆಯೇ ಚಿಕ್ಕಂದಿಂದ ಎತ್ತಿ ಆಡಿಸಿರುವಂಥ ಇದು ಸ್ನೇಹಿತರೆ ನಮ್ಮ ಮಾಮ. ಅದು ತುಂಬಾ ಒಂಥರ ಇದು, ಏನಾದರೂ ಒಂದು ತಮಾಷೆಗೂ ಬೈತಾ ಇರ್ತಾರೆ ಹೆಚ್ಚಿಗೆ, ನೀವು ಎಲ್ಲದೂ ಹೇಳ್ತಾ ಇರ್ತಾರೆ ಸ್ನೇಹಿತರೆ. ಹಾಗೆಯೇ ನಮಗೂ ಅಷ್ಟೇ, ಅಷ್ಟು ಸಿಟ್ಟು ಮಾಡಿಕೊಂಡ್ರು ಹೇಳಿದ್ರು ಅಂದ್ರೂ ಮತ್ತೆ ಒಂದು ಕ್ಷಣ ಸ್ನೇಹಿತರೆ, ಈ ಕಡೆಯಿಂದ ಹೋಗಿ ಆ ಕಡೆಯಿಂದ ಬಂದುಬಿಟ್ಟು ಊರಿಗೆ ಹೋದಾಗ ಅಷ್ಟೇ, ಈ ಕಡೆಯಿಂದ ಹೋಗಿ ಬೈದಿದ್ದಾರೆ ಅಂತಂದ್ರೆ ಮತ್ತೆ ಆ ಕಡೆಯಿಂದ ಬಂದು ಅಲ್ಲೇ ಏನು ಮಾಡ್ತೀರಮ್ಮ, ಏನು ಮಾಡ್ತಾಯಿದ್ದೀರಾ ಈ ರೀತಿ ಕೇಳ್ತಾ ಇರ್ತಾರೆ. ಏನು ನಮ್ಮ ಮಾಮಂಗೆ ಹುಷಾರಿಲ್ದಂಗೆ ಆಗ್ಬಿಡ್ತಲ್ಲ ಅನ್ನೋದು ಒಂಥರ ಬೇಜಾರಾಗ್ತಿತ್ತು. ಚೆನ್ನಾಗಿದ್ದಾರೆ ಸ್ನೇಹಿತರೆ, ಅವ್ರಿಗೇನು ಬಿ ಪಿ ಶುಗರ್ ಈ ಥರದ್ದು ಏನಿಲ್ಲ, ಸ್ವಲ್ಪ ಶೀತ ಈ ರೀತಿಯಾಗೆಲ್ಲ ಇರೋದ್ರಿಂದ ಇವಾಗೆಲ್ಲ ಚಳಿಗಾಲ ಮಾಮೂಲಿ ಅವೆಲ್ಲ ಇದ್ದೇ ಇರುತ್ತೆ ಸ್ನೇಹಿತರೆ, ಏನು ಮಾಡೋದಕ್ಕೆ ಆಗೋದಿಲ್ಲ. ಆದ್ರೂ ಸ್ವಲ್ಪ ಚೆನ್ನಾಗಿರ್ಬೇಕಲ್ಲ, ವಯಸ್ಸಾಗಿದ್ದಾದಮೇಲೆ ಮಾಮೂಲಿ ಎಲ್ಲ ಇದು ಹುಷಾರಿಲ್ದಂಗೆ ಆಗೋದು ಸಹಜ. ಆದ್ರೂ ಚೆನ್ನಾಗಿರ್ಬೇಕು ಅನ್ನೋದು ಒಂದಿದು. ಹಾಗೆಯೇ ನೆಕ್ಸ್ಟು ನಮ್ಮ ಯಜಮಾನ್ರು ಬಂದು ಯಾವಾಗ್ಲೂ ಎಲ್ಪ್ ಮಾಡಿಕೊಡ್ತಿರ್ತಾರೆ. ಮುಂಚೆ ಎಲ್ಲ ತುಂಬಾ ಇದು ಮಾಡಿಕೊಡ್ತಿದ್ರು ಸ್ನೇಹಿತರೆ. ಇತ್ತೀಚೆಗೆ ನಾವೇನು ಈಗ ಎಷ್ಟು ವರ್ಷಪ್ಪ ಅಂತಂದರೆ ಒಂದು ಹತ್ತು ಹತ್ತು ವರ್ಷ ಮೇಲಾಯಿತು. ಆವಾಗಿಂದ ನಾವು ಕೆಲಸ ಮಾಡೋದಕ್ಕೆ ಏನಿಗೂ ಅವ್ರಿಗೆ ಕೆಲಸ ಇದು ಹೇಳೋದಿಲ್ಲ ಸ್ನೇಹಿತರೆ. ಯಾಕಂದರೆ ಅವ್ರಿಗೂ ಹೊರಗಡೆ ಹೋಗಿ ದುಡಿದು ಬರ್ತಾ ಇರ್ತಾರೆ, ಅವ್ರ ಹತ್ರ ನಾವು ಕೆಲಸ ಮಾಡಿಸೋದು ಸರಿಯಲ್ಲ ಅಂತೇಳಿ ನಾವು ಏನಂದ್ರೆ ನನ್ನ ಮಕ್ಳು ಚಿಕ್ಕವರಿದ್ದಾಗೆಲ್ಲ ಸ್ವಲ್ಪ ತರಕಾರಿ ಹಚ್ಕೊಡೋದು, ಹಾಗೆಯೇ ಸ್ವಲ್ಪ ಒಂದೊಂದು ಸಲ ಏನು ಮಾಡಿದ್ರು ಅಡುಗೆನೂ ಮಾಡೋರು ಸ್ನೇಹಿತರೆ. ಉಪ್ಪಿಟ್ಟು ಈ ರೀತಿಯಾಗಿ ಮಾಡೋದು, ಎಲ್ಲ ತಿಂಡಿಗಳು, ಕಾಫಿ ಟೀನು ಎಷ್ಟೋ ಸಲ ನನಗೆ. ಮತ್ತು ನಾವು ಇಬ್ಬರೇ ಇದ್ದಾಗ ನಮಗೆ ಇನ್ಯಾರು, ನನಗೇನಾರು ಹುಷಾರು ತಪ್ತಂದರೆ ಡ್ಯೂಟಿಗೆ ಹೋಗ್ಬೇಕಂದ್ರೆ ಎಲ್ಲ ಉಪ್ಪಿಟ್ಟು ಮಾಡಿ ಕಾಫಿ ಟೀ ಎಲ್ಲ ಮಾಡಿಟ್ಟು ಹೋಗಿರೋರು ಪಾಪ. ಇವಾಗ ಅವ್ರಿಗೆ ನಾವು ಚೆನ್ನಾಗಿ ನೋಡ್ಕೊಳ್ಬೇಕಲ್ವ ಸ್ನೇಹಿತರೆ. ಹೊರಗಡೆ ಹೋಗಿ ಬರೋರಿಗೆ ನಾವು ಚೆನ್ನಾಗಿ ನೋಡಿಕೊಂಡ್ರೆ ನಾವು ಚೆನ್ನಾಗಿರ್ತೀವಿ, ಅವರು ಚೆನ್ನಾಗಿರ್ತಾರೆ. ಹಾಗಾಗಿ ನಂದು ಒಂದಿದು. ಆದರೂ ನಮ್ಮ ಮನೆಯವ್ರು ಕೇಳೋದೇ ಇಲ್ಲ, ಏನಾದರೂ ಸೊಪ್ಪು ಎಲ್ಲ ತರಕಾರಿ ಈ ರೀತಿಯಾಗಿ ತೊಗೊಂಡು ಬಂದರೆ ಅದನ್ನೆಲ್ಲ ಬಿಡಿಸಿಡೋದು ಎಲ್ಲ ಮಾಡೋದು ಮಾಡಿಕೊಡ್ತಾ ಇರ್ತಾರೆ. ಅದು ಒಂದು ತುಂಬಾ ಖುಷಿ. ಕೆಲವ್ರಿಗೆ ಏನಂದರೆ ಸ್ನೇಹಿತರೆ, ಈಗ ನಾವು ಕೆಲಸ ಮಾಡ್ತಾ ಇರ್ತೀವಿ ನೋಡಿ, ಮಾಡ್ಕೊಂಡು ಬಂದಿದ್ರೆ ಈಗ ಸುಮ್ಮನೆ ಫ್ರೀಯಾಗಿ ಕೂತ್ಕೊಳ್ಳಿ ಅಂತಂದರೆ ಕೂತ್ಕೊಳ್ಳೋದಿಲ್ಲ. ಹಾಗಾಗಿ ಅದು ಅವ್ರು ಇಷ್ಟಪಡೋಂಥ ಕೆಲಸಗಳ್ನ ನಾವು ಈಗ ನನಗೆ ಆಗಲಿ, ನಾನು ಇಷ್ಟಪಡೋ ಕೆಲಸ ನಾನು ಮಾಡಿದ್ರೆ ನನಗೆ ಖುಷಿ ಆಗೋದು. ಆ ರೀತಿ ಅವರಿಗೂ ಅಷ್ಟೇ ಸ್ನೇಹಿತರೆ. ಹೆಚ್ಚಿಗೆ ಇದನ್ನು ಮಾಡಲ್ಲ. ಇತ್ತೀಚೆಗೆ ಏನಂದರೆ ಮಕ್ಕಳು ದೊಡ್ಡವರಾಗಿರೋದ್ರಿಂದ ಅವರೆಲ್ಲ ಕೆಲಸಗಳು <laughs> ಮಾಡಿಕೊಡ್ತಿರ್ತಾನೆ. ದೊಡ್ಡ ಮಗ ಬಂದುಬಿಟ್ಟು ಏನಮ್ಮ ಅಂತೇಳಿ ಹಿಂದಿಂದೇ ಇರ್ತದು ಬಂದುಬಿಟ್ಟು. ಹಾಗಾಗಿ ಚಿಕ್ಕವನು ಅಷ್ಟೇ. ಹಾಗಾಗಿ ಅವರು ಏನಾದ್ರೂ ಚಿಕ್ಕ ಪುಟ್ಟದಕ್ಕೆಲ್ಲದಕ್ಕೂ ಎಲ್ಪ್ ಮಾಡ್ತಿರ್ತಾರಲ್ವ, ಹಾಗಾಗಿ ನಾನೇನು ಇದು ಮಾಡೋದಿಲ್ಲ ಸ್ನೇಹಿತರೆ. ಆದರೆ ಅಡುಗೆ ಎಲ್ಲ ನಮ್ಮ ಮನೆಯವರು ಎಲ್ಲ ಅಡುಗೆನೂ ಮಾಡ್ತಾರೆ, ತುಂಬ ಚೆನ್ನಾಗೂ ಮಾಡ್ತಾರೆ. ಊರ್ಗೆ ಊರಿಗೆ ಹೋದ್ವಿ ಅಂತ ಅಂತಂದ್ರೆ ಮಾತ್ರ ಅವರೇ ಅಡುಗೆ ಎಲ್ಲ ಮಾಡೋದಕ್ಕೆ ಮಾತ್ರ ದೊಡ್ಡ ದೊಡ್ಡ ಅಡುಗೆಗಳು ಏನು ಈ ಸ್ಪೆಷಲ್ ಏನಾದರೂ ನಾನ್ ವೆಜ್ ಈ ಥರದ್ದು ಮಾಡೋ ಮಾಡಬೇಕು ಅಂತಂದರೆ ಅವರೇ ನಿಂತಿರ್ತಾರೆ. ನಾವೇನಿದ್ರು ಸುಮ್ಮನೆ ಎಲ್ಪಿಗೆ ನಿಂತಿರ್ತೀವಿ ಅಷ್ಟೇ.
ಅಲ್ಲೆಲ್ಲ ಮಾಡ್ತಾರೆ, ಇಲ್ಲಿ ಬಂದುಬಿಟ್ಟು ಏನಿಲ್ಲ ಸ್ನೇಹಿತರೆ. ಅದು ಚೆನ್ನಾಗಿ ಖುಷಿ ಅನಿಸುತ್ತೆ. ಅಡುಗೆಗಳ್ನು ಅಷ್ಟೇ, ಏನಾದರೂ ನನಗೆ ಹೇಳ್ತಾ ಇರ್ತಾರೆ, ನೀನು ಇನ್ನೂ ಸ್ವಲ್ಪ ಇದಕ್ಕೆ ಇದನ್ನು ಹಾಕಬೇಕು, ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ. ಹೌದು ಅಂತಿರ್ತೀನಿ ಸ್ನೇಹಿತರೆ. ಯಾಕಂದರೆ ನಾನು ಸ್ವಲ್ಪ ಎಲ್ಲ ಹಾಕೋದೇ ಕಡಿಮೆ, ಉಪ್ಪು ಖಾರ ಹುಳಿ ಎಲ್ಲ ಸ್ವಲ್ಪ. ಆದರೆ ಕೆಲವೊಂದು ಇದಕ್ಕೆ ಎಷ್ಟು ಬೇಕೋ ನಮಗೆ ಎಷ್ಟು ತಿನ್ಬೇಕು ಅಷ್ಟು ಮಾಡ್ತೀನಿ ಅಷ್ಟೇ. ಆದರೆ ನಮ್ಮ ಮನೇಲಿ ಇನ್ನೂ ಸ್ವಲ್ಪ ಓವರಾಗಿ ಬೇಕು ಅಂತಿರ್ತಾರೆ. ಆದರೆ ನಾನೇನು ಮಾಡ್ತೀನಿ, ಇಲ್ಲ ಇಷ್ಟೇ ಇರಬೇಕು ಊಟ ಮಾಡಿರಿ ಅಂತಿರ್ತೀನಿ. ಈ ರೀತಿಯಾಗಿರುತ್ತೆ ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಾನು ಮಾತಾಡೋ ಅಷ್ಟರಲ್ಲಿ ಪಲಾವ್ನು ರೆಡಿ ಆಗೋಯ್ತು ಸ್ನೇಹಿತರೆ. ನಾನೇನು ಡೀಟೇಲಾಗಿ ಶೇರ್ ಮಾಡ್ಕೊಂಡಿಲ್ಲ ಪಲಾವ್ ರೆಸಿಪಿ, ಮಾಮೂಲಿ ಎಷ್ಟೊಂದು ಸಲ ಮಾಡ್ಕೊಂಡಿದ್ದೀನಿ, ಎಲ್ಲರೂ ಮಾಡ್ತಾರಲ್ವ ಅದೇ ರೀತಿಯಾಗಿ. ನಂತರದಲ್ಲಿ ನಮ್ಮ ಮನೆಯವ್ರಿಗೆ ಏನಪ್ಪ ಅಂತಂದರೆ ಸ್ವಲ್ಪ ಬೋಂಡ ಬಜ್ಜಿ ಈ ರೀತಿ ಅಂತಂದರೂ ಸ್ವಲ್ಪ ಇಷ್ಟ. ಹಾಗಾಗಿ ಸವಿತಾ ಇದನ್ನು ಮಾಡಿಕೊಡ್ಲಾ, ಈರುಳ್ಳಿ ಎಲ್ಲ ಕಟ್ ಮಾಡಿಕೊಡ್ತೀನಿ, ಹಾಗೆ ದಪ್ಪನ ಮೆಣಸಿನ್ಕಾಯಿ ಬೇರೆ ತೊಗೊಂಡು ಬರ್ತಿರ್ತಾರೆ ಯಾವಾಗಲೂ, ಅದನ್ನೆಲ್ಲ ಮಾಡ್ಕೊ ಸ್ವಲ್ಪ ಕಟ್ ಮಾಡಿಕೊಡ್ತೀನಿ ಮಾಡಂತ ಹೇಳಿದ್ರು. ಆಯ್ತು ಅಂತೇಳಿ ಮಾಡಿಕೊಡ್ತಾಯಿದ್ದೀನಿ. ನನಗೇನು ಮಾಡ್ತಾಯಿದ್ರು ನಮ್ಮ ಅಮ್ಮಂಗೆ ಏನು ಹೇಳಿದ್ರು ಅನ್ನೋದು ಆ ಕಡೆಗೆ ಜ್ಞಾನ ಇರ್ತಿತ್ತು ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಆ ರೀತಿಯಾಗಿ ಇದನ್ನು ಮಾಡಿದ್ದೀನಿ ಅಂತಲೇ ಅನ್ಬೋದು ಸ್ನೇಹಿತರೆ. ಆಯ್ತು ಅಂತೇಳಿ ಪಕೋಡ ಬ ಎಲ್ಲದು ಮಾಡಿ ಈರುಳ್ಳಿನೂ ಹೆಚ್ಚಿಕೊಟ್ಟಿದ್ರು. ನನಗೆ ಈ ಮೆಣ್ಸಿನ್ಕಾಯಿದೇ ಆಗಲಿ ಆಲೂಗೆಡ್ಡೆದಾಗಲಿ ತಿಂದ್ರು ಅಂತಂದ್ರೆ ಸಮಾಧಾನನೇ ಅನ್ಸೋದಿಲ್ಲ ಸ್ನೇಹಿತರೆ. ಲಾಸ್ಟಿಗೆ ಒಂದೆರಡಾದರೂ ಈರುಳ್ಳಿ ಹಾಕಿದ್ದು ತಿಂದ್ರೇ ಸಮಾಧಾನ. ಹಾಗಾಗಿ ಈರುಳ್ಳಿನೂ ಕಟ್ ಮಾಡಿಕೊಟ್ಟಿದ್ರು, ಅದನ್ನು ಮಾಡಿದ್ದೆ. ಏನು ಇದು ಪಕೋಡ ಬಂದ್ಬಿಟ್ಟು ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ಈ ಮೆಣ್ಸಿನ್ಕಾಯ್ದು ಅಷ್ಟೇ, ಮೆಣ್ಸಿನ್ಕಾಯಿ ಮಿರ್ಚಿದು ಅಷ್ಟೇ, ಇದನ್ನು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಬಿಸಿ ಬಿಸಿದು ಪಲಾವ್ ಜೊತೆ ಹಾಗೆಯೇ ಮೊಸರು ಬಜ್ಜಿ ಹಾಗೆಯೇ ಮೆಣ್ಸಿನ್ಕಾಯಿ ಇಟ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ ಸ್ನೇಹಿತರೆ. ನೀವು ಒಂದು ಸಲ ಈ ರೀತಿಯಾಗಿ ಮಾಡಿ ಸ್ನೇಹಿತರೆ. ಪ್ರತಿದಿನ ಯಾವಾಗಲೂ ಇದ್ದಿದ್ದೇನೆ, ಆದರೆ ಯಾವಾಗಲೂ ವಾರಕ್ಕೊಂದ್ಸಲನಾದರೂ ಆಯಿತು ಫ್ಯಾಮಿಲಿ ಜೊತೆ ಈ ರೀತಿಯಾದಾಗ ಇದ್ದಾಗ ತುಂಬಾ ಖುಷಿ ಕೊಡುತ್ತಲ್ವ ಸ್ನೇಹಿತರೆ. ನಾವು ಮಕ್ಳ ಜೊತೆ, ಮಕ್ಕಳು ನಮ್ಮ ಜೊತೆ ಇದ್ದಾಗ ಅದು ಒಂಥರ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ ಆ ಮೂಮೆಂಟ್ಸ್ಗಳೆಲ್ಲ. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಮೆಣ್ಸಿನ್ಕಾಯಿ ಇದು ಪ ಏನಂದ್ರೆ ಮಿರ್ಚಿ ಮೆಣ್ಸಿನ್ಕಾಯಿದು ಹಾಕೋ ಇದಕ್ಕೆ ಅಂತಂದರೆ ಕವಿತಾ ಹೇಳ್ಕೊಟ್ಟಿದ್ದು ಸ್ನೇಹಿತರೆ. ಅಂದರೆ ನಾನೇನು ಮಾಡ್ತೀನಿ, ಕಲಸ್ಬಿಟ್ಟು ಈಗ ಹಾಕ್ತಿದ್ದೀನಿ ನೋಡಿ, ಹಿಟ್ಟಲ್ಲಿ ಈ ರೀತಿ ಹಾಕ್ಬಿಡೋದು. ಹೋಟೆಲ್ಗಳಲ್ಲೆಲ್ಲ ನೋಡಿ ನೀವು ಒಂದು ಕಡೆ ಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಏನಿರ್ತಲ್ವ ಅದು ಹಾಗೆ ಕಾಣ್ತಾ ಇರುತ್ತೆ. ಆ ರೀತಿ ಬರೋ ಥರ ಹಾಕಬೇಕು ಅಂತೇಳಿ ಒಂದು ಸಲ ಬಂದಾಗ ಇದನ್ನು ಮಾಡ್ತೀನಿ ಅಂದಾಗ ಅಕ್ಕ ಈ ರೀತಿ ಹಾಕಕ್ಕ ಚೆನ್ನಾಗಿ ಬರುತ್ತೆ ನೋಡು ಅಂತೇಳಿ ಇದನ್ನು ಮಾಡಿಕೊಟ್ಟಿದ್ದು. ಆ ರೀತಿ ಹಾಕಬೇಕು ಅಂತೇಳಿ ಹಾಕ್ತಾಯಿರ್ತೀನಿ ಸ್ನೇಹಿತರೆ. ಒಂದೊಂದು ಸಲ ಹಾಗೆ ಮಾಡ್ತೀನಿ, ಒಂದೊಂದು ಸಲ ಹೀಗೆ ಮಾಡ್ತಿರ್ತೀನಿ. ಯಾವ ರೀ ಒಟ್ಟಿನಲ್ಲಿ ಎಲ್ಲದು ಯಾವ ರೀತಿ ಹಾಕಿದ್ರೂ ಹೊಟ್ಟೆ ಒಳಗಡೆನೇ ಅಲ್ವ ಹೋಗೋದು, ಆಗ ಅಂದ್ಕೊಳ್ತೀನಿ ನಾನು. ಆದರೆ ಬಂದಾಗ ಹೇಳ್ಕೊಟ್ಟಿದ್ದು ಯಾರಾದರೂ ನಮಗೇನು ನಮಗಿಂತ ಚಿಕ್ಕವರಾಗಲಿ ದೊಡ್ಡವರಾಗಲಿ ಯಾರು ಒಂದು ಒಳ್ಳೆಯದನ್ನು ಹೇಳ್ಕೊಡ್ತಾರೆ ಅಂದರೆ ಖಂಡಿತವಾಗ್ಲೂ ಅದು ಕೇಳ್ತೀನಿ, ಕಲಿತೀನಿ ಸ್ನೇಹಿತರೆ. ಅದರಲ್ಲೇನಿದಿಲ್ಲ, ಒಬ್ಬರಿಂದ ಒಬ್ಬ ಒಂದೊಂದು ಕಲಿಯೋದು ಖಂಡಿತವಾಗ್ಲೂ ಇರುತ್ತೆ ಸ್ನೇಹಿತರೆ. ಇವ ಅದರಲ್ಲೇನು ನಮ್ಮ ನಮ್ಮದೇ ಅಂತ ಹೇಳೇನು ದೊಡ್ಡಸ್ತಿಕೆ ಇಲ್ಲ. ನನಗೆ ಯಾರು ಇವತ್ತಿಗೂ ಆಗಲಿ ಏನಾದರೂ ಒಂದು ಇತ್ತು ಅಂದ್ರೆ ಅಂತ ನಮ್ಮ ಅತ್ತೆ ಮಕ್ಕಳನ್ನಾಗಲಿ ಆಗಲೇ ಊರಲ್ಲೇ ಕೇಳ್ತಾ ಇರ್ತೀನಿ. ಹಾಗೇನೆ ಹೇಗೆ ಮಾ ಹೇಗೆ ಮಾಡಬೇಕು ಏನು ಅಂತ ಹೇಳೆಲ್ಲ ಹೇಳ್ದಾಗ ಅವ್ರು ಹೇಳ್ತಿರ್ತಾರೆ, ಅಕ್ಕ ನೀನೇ ಇಷ್ಟೊಂದೆಲ್ಲ ಮಾಡ್ತೀನಿ ನಮಗೆ ಕೇಳ್ತೀಯಲ್ಲ ಅಂತ. ಆದರೂ ಇಲ್ಲ ಇನ್ನೊಂದು ಸಲ ಹೇಳ್ರಿ ಅಂತಿರ್ತೀನಿ. ಈ ರೀತಿಯಾಗಿ ಇರುತ್ತೆ ಸ್ನೇಹಿತರೆ. ನಾವು ಯಾವಾಗಲೂ ನಾವು ಕಲಿತು ನಾವು ಇದನ್ನು ಮಾಡೋದು ಏನಿಲ್ಲ ಸ್ನೇಹಿತರೆ, ಖಂಡಿತವಾಗ್ಲೂ ಈ ರೀತಿಯಾಗೆಲ್ಲ. ಹಾಗೆಯೇ ಅಷ್ಟರಲ್ಲಿ ಕುಕ್ಕರ್ ಪಲಾವು ವಿಸಿಲನ್ನು ಆಗ್ತಾಯಿದೆ, ಬಿಸಿ ಬಿಸಿ ಬಜ್ಜಿನೂ ರೆಡಿ ಆಗ್ತಾಯಿದೆ ಸ್ನೇಹಿತರೆ. ಹಾಗೆಯೇ ನೀವು ಎಲ್ಲ ಬಂದ್ರಿ ಟಿಫನ್ ಮಾಡೋದಕ್ಕೆ. ಈ ರೀತಿಯಾಗಿ ಅಡುಗೆ ಮಾಡ್ತಾಯಿದ್ದಾಗ ಏನಪ್ಪ ಅನ್ನಿಸ್ತಾ ಇರುತ್ತೆ ಅಂದರೆ, ಮಕ್ಳುಗಳು ಬಂದು ಬಂದು ಹಾಗೇನೆ ತೊಗೊಂಡು ತೊಗೊಂಡು ತಿಂತಾ ಇರ್ತಾರೆ. ಮಮ್ಮಿ ಆಯಿತಾ, ಇನ್ನೊಂದು ಕೊಡಮ್ಮ ಇನ್ನೊಂದು ಕೊಡಮ್ಮ, ಈ ರೀತಿಯಾಗಿ ನಮ್ಮ ಮನೆಯವ್ರಿಗೂ ಅಷ್ಟೇ ಸ್ನೇಹಿತರೆ. ಆಗಿದ ತಕ್ಷಣ ಅವರಿಗೂ ಬಿಸಿ ಬಿಸಿದು ಊಟದಲ್ಲೂ ಅಷ್ಟೇ, ಎಲ್ಲ ಆಗ್ತಾ ಇತ್ತಂದರೆ ಸಾಂಬಾರೆಲ್ಲ ಹಾಕಿ ಮುದ್ದೆಗಿಟ್ಟಿದ್ದೆ ಅಂತಂದರೆ ಊಟಕ್ಕೆ ಕೂತ್ಕೊಳ್ಬೇಕು ಈ ರೀತಿಯಾಗಿ. ಯಾಕಂದರೆ ನಾವು ಬೆಳಗ್ಗೆ ಮಾಡಿದ ಮಧ್ಯಾಹ್ನ ಈ ರೀತಿಯಾಗಿ ಇದು ಮಧ್ಯಾಹ್ನ ಮಾಡಿದ ರಾತ್ರಿಗೆ, ರಾತ್ರಿಗೆ ಮಾಡಿದ ಈ ರೀತಿ ನಾವೇನು ತಿನ್ನಲ್ಲ ಅಂತಲ್ಲ, ತಿಂತೀವಿ. ಆದ್ರೂ ಸ್ವಲ್ಪ ಈ ಚಳಿ ಮಳೆಗಾಲದಲ್ಲಿ ಸ್ವಲ್ಪ ಬಿಸಿ ಬಿಸಿ ಊಟ ಸೇವನೆ ಮಾಡೋದು ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೆಯದಲ್ವ ಸ್ನೇಹಿತರೆ. ಹಾಗಾಗಿ ಹಾಗೇನೆ ಇನ್ನೊಂದೇನಪ್ಪ ಅಂತಂದರೆ, ಈ ಸ್ನ್ಯಾಕ್ಸ್ ಐಟಮ್ಸ್ ಎಲ್ಲ ಮಾಡ್ತಾಯಿದ್ರು ಮಕ್ಳುಗಳು ಏನು ಮಾಡ್ತಾರೆ ಅಂದರೆ, ಬಂದು ಬಂದು ಇನ್ನೊಂದು ತೊಗೊಳ್ಳೋಣ ಅಮ್ಮ, ಇನ್ನೊಂದು ಕೊಡ್ತೀಯಮ್ಮ, ಇದೊಂದು ತೊಗೊಳ್ಳ, ಈ ರೀತಿಯಾಗಿ ಕೇಳ್ತಾ ಇರ್ತಾರೆ. ನಮ್ಮಮ್ಮನೂ ಮೊನ್ನೆ ಹೇಳ್ತಾಯಿದ್ರು, ನನ್ನ ಹಬ್ಬನೇ ಇದನ್ನು ಮಾಡಿಲ್ಲ ಅಂತ ಅಂತಿದ್ರು. ಅದಕ್ಕೆ ಹೇಳ್ದೆ, ಅಮ್ಮ ಹಬ್ಬ ಮಾಡ್ದಂಗೆ ಹೆಂಗಿರ್ತೀಯಮ್ಮ, ಮಾಡಬೇಕಲ್ಲಮ್ಮ ಅಂತ ಹೇಳ್ತಾಯಿದ್ದೆ. ಅದಕ್ಕೆ ಹೇಳ್ತಾಯಿದ್ರು, ನನ್ನ ಚಿನ್ನಿ ಮಗಳಿಲ್ವಲ್ಲ, ಇದ್ದಿದ್ರೆ ಅಮ್ಮ ಇದನ್ನು ಮಾಡು ಅದನ್ನು ಮಾಡು ಅಂತ ಹಿಂದಿಂದೆ ನೀನು ಮಾಡಲ್ವೇನಮ್ಮ ಮಾಡಲ್ವೇನಮ್ಮ ಅಂತ ಕೇಳ್ತಾಯಿದ್ಲು. ಇವಾಗ ನಾನು ಒಬ್ಬಳೇ ಏನು ಮಾಡಬೇಕು ಅಂತೇಳಿ, ಅಯ್ಯೋ ನಮ್ಮ ತಂಗಿ ಮಗ ಬೇರೆ ಅಲ್ಲೇ ಇದ್ದಾನೆ, ಇದಾನಲ್ಲಮ್ಮ ಮಾಡಮ್ಮ, ಹಂಗೆಲ್ಲ ಇದನ್ನು ಮಾಡಬೇಡ ಅಂತ ಈ ರೀತಿಯಾಗಿ ಹೇಳ್ತಾ ಇದ್ದೆ ಸ್ನೇಹಿತರೆ. ನೋಡಿ ಮಕ್ಕಳಿದ್ರೆ ತಾಯಿಗೆ ಎಷ್ಟು ಇದು ಅಲ್ವಾ ಸ್ನೇಹಿತರೆ. ಅಂದರೆ ಹಿಂದೆ ಹೋಗೋಗಿ ಕೇಳ್ತಾ ಇರ್ತಾರೆ, ಅವ್ರ ಮಕ್ಕಳು ಇದನ್ನು ನೋಡ್ತಾ ಇದ್ರೇ, ಆ ಚಟ್ಪಡಿಸೋದು ನೋಡ್ತಾ ಇದ್ರೇ ನಮಗೆ ಮಾಡಿಕೊಟ್ಬಿಡ್ಬೇಕು ಅನ್ನಿಸ್ತಾ ಇರುತ್ತೆ. ಮೆಣ್ಸಿನ್ಕಾಯಿ ನೋಡಿ ಸ್ನೇಹಿತರೆ, ಈ ರೀತಿಯೇ ಇನ್ನೂ ಸ್ವಲ್ಪ ಚೆನ್ನಾಗಿ ಬರಬೇಕಿತ್ತು ಸ್ನೇಹಿತರೆ. ಇನ್ನೊಂದು ಸಲ ಕವಿತಾ ಬಂದಾಗಲೇ ಮಾಡಿಸ್ತೀನಿ ಸ್ನೇಹಿತರೆ. ಕವಿತಾ ಇಲ್ಲಾಂದ್ರೆ ಅವ್ರ ಮನೆಗೆ ಹೋದಾಗ ಮಾಡಿಸ್ತೀನಿ, ಇಲ್ಲಾಂದ್ರೆ ನಮ್ಮ ಮನೆಗೆ ಬಂದಾಗಲೇ ಮಾಡಿಸ್ತೀನಿ ಸ್ನೇಹಿತರೆ. ಅದರಲ್ಲೇನಿಲ್ಲ, ಮಾಡೋಣ ಕವಿತಾ ಅಂದ್ರೆ ಆಯ್ತಕ್ಕ ಮಾಡೋಣ ಅಂತಿರ್ತಾರೆ, ಅದ್ರಾಗೇನಿಲ್ಲ ಸ್ನೇಹಿತರೆ. ನೋಡೋಣ ಇನ್ನೊಂದು ಸಲ. ಹಾಗೆಯೇ ಅಷ್ಟರಲ್ಲಿ ಪಲಾವ್ನು ರೆಡಿ ಆಯಿತು ಸ್ನೇಹಿತರೆ. ಬಿಸಿ ಬಿಸಿ ಪಲಾವ್, ಮೊಸರು ಬಜ್ಜಿ, ಹಾಗೆಯೇ ಮೆಣಸಿನ್ಕಾಯಿ ತುಂಬಾ ಸೂಪರಾಗಿತ್ತು ಸ್ನೇಹಿತರೆ. ಸ್ವಲ್ಪ ನಾವೆಲ್ಲ ಕೂತ್ಕೊಂಡು ತಿಂದು ಮತ್ತು ಇನ್ನೊಂದು ಸಲ ಅವರಿಗೆ ಖಡಕ್ಕಾಗಿ ಟೀನು ಮಾಡಿಕೊಟ್ಟು, ಖಡಕ್ ಚಾಯ್ ಸ್ನೇಹಿತರೆ ಮಾಡಿಕೊಟ್ಟು, ನಂತರದಲ್ಲಿ ಸ್ವಲ್ಪ ರೆಸ್ಟ್ ಮಾಡಿ ನಂತರದಲ್ಲಿ ಬಟ್ಟೆ ಗಿಟ್ಟೆ ಅಂತೇಳಿ ಬಟ್ಟೆ ತೊಳೆಯೋದು ಈ ರೀತಿಯಾಗಿ ಎಲ್ಲ ಮಾಡೋದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮಕ್ಕಳ ಜೊತೆಗೆ ಇದ್ದಾಗಲೇ ತುಂಬಾ ಖುಷಿಯಾಗುವಂಥದ್ದು ಸ್ನೇಹಿತರೆ. ಯಾಕಂದ್ರೆ ಅವು ಪ್ರತಿದಿನ ಬೆಳಗ್ಗೆ ಎದ್ವಾ, ಶಾಲೆಗೆ ಹೋದ್ವಾ, ಬಂದ್ವಾ, ತಿಂದ್ವಾ, ಮಲ್ಕೊಂಡ್ವಾ, ಈ ರೀತಿಯೇ ಇರ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಅವರಿಗೂ ನಾವು ಖುಷಿ ಕೊಟ್ಟರೆ ಅವರು ನಮಗೆ ಖುಷಿ ಕೊಡ್ತಾರಲ್ವ ಸ್ನೇಹಿತರೆ. ಹಾಗಾಗಿ ನೋಡಿ ಸ್ವಲ್ಪ ಎಲ್ಲ ಹಾಲನ್ನು ಹೆಚ್ಚಿಗೆ ಹಾಕ್ಬಿಟ್ಟು ಟೀ ಪುಡಿ, ಹಾಗೆಯೇ ಸ್ವಲ್ಪ ಶುಂಠಿ, ಹಾಗೆಯೇ ಏಲಕ್ಕಿ ಎಲ್ಲ ಹಾಕಿ ಮಾಡಿಕೊಡ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲಿ ನನ್ನ ಚಿಕ್ಕ ಮಗ ಇದ್ದಾನಲ್ಲ, ಅವನಿಗೆ ಈ ದೊಡ್ಡವನಷ್ಟು ಇದನ್ನು ಮಾಡೋದಿಲ್ಲ ಸ್ನೇಹಿತರೆ. ಕಾಫಿ ಟೀ ಅಂತಂದರೆ ಅವನು ನನ್ನ ಥರ ಏನೋ ಅಂದ್ಕೊಳ್ತೀನಿ ನಾನು. ಈ ಚಿಕ್ಕವನಿದ್ದಾನಲ್ಲ, ಅವನೇನು ಮಾಡ್ತಿರ್ತಾನೆ, ಸ್ವಲ್ಪ ಮಸಾಲ ಟೀ ಮಾಡಿದೆ ಅಂದರೆ ಅಮ್ಮ ಅಮ್ಮ ಅಂಥ ಶುಂಠಿ ಹಾಕಿ ಮಾಡಿಕೊಡಮ್ಮ ಅಂತಂತಾನೆ. ಅವನಿಗೆ ಶುಂಠಿ ಟೀ ಅಂದರೆ ತುಂಬಾ ಇಷ್ಟ ಆಗ್ತಾಯಿರುತ್ತೆ. ಅದಕ್ಕೋಸ್ಕರ ಯಾವಾಗಾದರೂ ಮಾಡಿದಾಗ ಸ್ವಲ್ಪ ಕೊಡ್ತಾ ಇರ್ತೀನಿ. ಮತ್ತು ಕೇಳ್ತಾಯಿದ್ರು, ಹಾಗಾಗಿ ಮಾಡಿಕೊಟ್ವಿ. ಮತ್ತು ಮೋಡನೂ ಸ್ವಲ್ಪ ಮುಚ್ಚಿದ್ದು, ಏನು ಮಳೆ ಬರೋ ಥರ ಅಂದರೆ ಈ ರೀತಿಯಾಗಿ ವಾತಾವರಣ ಸ್ನೇಹಿತರೆ ಸ್ವಲ್ಪ. ಹಾಗಾಗಿ ಸ್ವಲ್ಪ ಟೀನೂ ಎಲ್ಲ ಈ ರೀತಿಯಾಗಿ ಮಾಡಿಕೊಟ್ಟಾಗ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲ ಸ್ವಲ್ಪ ಇವಾಗಲಿಂದನೇ ನಾವು ಅಭ್ಯಾಸ ಮಾಡಬಾರ್ದು ಸ್ನೇಹಿತರೆ. ಎಷ್ಟು ಒಳ್ಳೇದಿದೆಯೋ ಅಷ್ಟೂ ಅಷ್ಟೇ ಕೆಟ್ಟದಿರುತ್ತೆ ಸ್ನೇಹಿತರೆ, ಎಲ್ಲದರಿಂದನೂ ಅಷ್ಟೇ. ಹಾಗೆಯೇ ಸಕ್ಕರೆನೂ ಅಷ್ಟೇ ಸ್ವಲ್ಪ ಹಾಕ್ತಾಯಿದ್ದೀನಿ. ನಾನೇನು ಮಾಡ್ತೀನಿ, ನಾನು ಮಾತ್ರ ಬೆಲ್ಲದ್ದೇ ಸ್ನೇಹಿತರೆ ಕುಡಿಯೋದು. ಸಕ್ಕರೆ ಉಪಯೋಗಿಸೋದು ಬಿಟ್ಟೇ ಬಿಟ್ಟಿದ್ದೀನಿ ನಾನು ಪೂರ್ತಿ. ಏನಂದರೆ ಬೆಲ್ಲ ಮಾತ್ರ, ಇದು ಕಾಫಿಗೆ ಬೆಲ್ಲನೇ ಹಾಕ್ಕೊಂಡು ಕುಡಿಯೋದು. ಈ ರೀತಿಯಾಗಿರುತ್ತೆ ಸ್ನೇಹಿತರೆ. ಸಕ್ಕರೆನೂ ಅಷ್ಟೇ ಸ್ವಲ್ಪ ಕಡಿಮೆ ಹಾಕ್ಕೊಡ್ಬೇಕು. ನಂತರದಲ್ಲಿ ಟೀ ಪುಡಿನೂ ಅಷ್ಟೇ ಕಡಿಮೆ ಹಾಕಿ, ಏನಪ್ಪ ಅಂದರೆ ಹಾಲು ಹೆಚ್ಚಿಗೆ ಹಾಕಿ ನಾವು ಇದನ್ನು ಮಾಡಿಕೊಡ್ಬೇಕು. ಯಾವಾಗಲೂ ಹಾಲು ಕುಡಿತಾರಲ್ವ, ಅದ್ರ ಬದಲಿಗೆ ಸ್ವಲ್ಪ ಈ ರೀತಿಯಾಗಿ ಅವ್ರಿಗೂ ಚೇಂಜಸ್ ಅನ್ನಿಸ್ತಾ ಇರುತ್ತೆ, ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೆಯೇ ನೋಡಿ ಈ ರೀತಿ ಅಮ್ಮ ಇದನ್ನ ಹಾಕಮ್ಮ, ಇದರಲ್ಲೇ ಹಾಕ್ಕೊಡು, ಇದರಲ್ಲೇ ಇದನ್ನು ಮಾಡಿಕೊಡು ಅಂತ ಇರ್ತಾರೆ. ಆಯ್ತಪ್ಪ ಅಂತ ಹೇಳ್ತಾ ಇರ್ತೀನಿ. ಅದು ಕೊಟ್ಟಾಗ ಅವ್ರಿಗೆ ಮುಖದಲ್ಲಿ ಒಂದು ಖುಷಿ ಕಿರುನಾಗೆ ಕಾಣುತ್ತಲ್ವ, ಅದೇ ನಮಗೂ ಖುಷಿ ಆಗುವಂಥದ್ದು ಸ್ನೇಹಿತರೆ. ಹಾಗಾಗಿ ನೀವು ಈ ರೀತಿಯಾಗಿ ನಿಮ್ಮ ಮಕ್ಳಿಗೆ ಮಾಡಿಕೊಡಿ, ಖುಷಿ ಪಡಿ ಸ್ನೇಹಿತರೆ. ಹಲೋ ಸ್ನೇಹಿತರೆ, ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದ್ದೀನಿ ನೋಡಿ. ಬಿಸಿಲು ಸ್ವಲ್ಪ ಬೀಳ್ತಿತ್ತು ಇವತ್ತು, ಅದಕ್ಕೋಸ್ಕರ ಹಾಕಿದ್ದೀನಿ. ಆದರೆ ಫುಲ್ ಮೋಡ ಅಂದರೆ ಮೋಡ ಆಗ್ತಾ ಇದೆ. ಅಂದರೆ ಪರವಾಗಿಲ್ಲ ಸ್ನೇಹಿತರೆ, ಪ್ರತಿದಿನದಂತೆ ಏನಷ್ಟು ಯಾವಾಗಲೂ ಮಾಮೂಲಿ ಇರ್ತಿತ್ತಲ್ವ ಆ ರೀತಿ ಏನಿಲ್ಲ. ಸ್ವಲ್ಪ ಎಲ್ಲ ಚೆನ್ನಾಗಿ ಸ್ವಲ್ಪ ಒಣಗಿಕೊಂಡಿದೆ, ಸ್ವಲ್ಪ ಹಸಿ ಹಸಿ ಇದೆ ನೋಡೋಣ. ಹಾಗೆ ಇದೆಲ್ಲ ತೊಳೆದಾಕಿದ್ದೆ, ಬೆಡ್ ಕವರ್ಗಳು ಎಲ್ಲ ಹಾಗೆ ಇಲ್ಲೊಂದು ಹಾಕಿದ್ದೀನಿ. ಆಷಾಢದ ಗಾಳಿ ಜೋರಂದ್ರೂ ಜೋರಾಗಿ ಬಿಟ್ಟಿದೆ ನೋಡಿ ಸ್ನೇಹಿತರೆ. ಎಷ್ಟು ಗಾಳಿ ಬರ್ತಾ ಇದೆ ಅಂದರೆ ಬಟ್ಟೆ ಒಣಗಾಕಿರೋದೆಲ್ಲ ಓಡೋಡ್ ಹೋಗುತ್ತೆ, ಆ ರೀತಿಯ ಗಾಳಿ ಬೀಸುತ್ತೆ. ಇನ್ನೊಂದು ಸ್ವಲ್ಪ ಹೊತ್ತು ಮಳೆ ಬರ್ದಿಲ್ದಂಗಿದ್ರೆ ಬಿಸಿಲು ಬಿದ್ದರೆ ಸಾಕಪ್ಪ ಅನ್ನಿಸ್ತಾ ಇದೆ. ಯಾಕಂದ್ರೆ ಇನ್ನೊಂದು ಸ್ವಲ್ಪ ಹೊತ್ತಿತ್ತಂದ್ರೆ ಬಟ್ಟೆಗಳೆಲ್ಲ ಒಣಗ್ಬಿಡ್ತಿತ್ತಲ್ಲ ಅನ್ನಂಗೆ. ನೋಡಿ ಎಷ್ಟು ಮೋಡ ಆಗ್ತಾ ಇದೆ ಸ್ನೇಹಿತರೆ. ಅಂದ್ರೂ ಪರವಾಗಿಲ್ಲ ಸ್ನೇಹಿತರೆ, ಇಷ್ಟು ದಿನಕ್ಕೆ ಕಂಪೇರ್ ಮಾಡಿದರೆ ಇವತ್ತು ಎಲ್ಲ ಚೆನ್ನಾಗಿ ಒಣಗಿದೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಸಿಲು ಬಿದ್ದಿತ್ತಂದ್ರೆ ಚೆನ್ನಾಗಿರ್ತಿತ್ತು, ಏನು ಮಾಡೋದಕ್ಕಾಗಲ್ಲ. ಅವಾಗಿಂದ ಇಲ್ಲೇ ನಿಂತ್ಕೊಂಡು ಇದನ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಯಾಕಂದರೆ ಮಳೆ ಏನಾದರೂ ಹನಿ ಬಂದ್ಬಿಡ್ತಂದರೆ ಮತ್ತು ಒಣಗಿರೋದೆಲ್ಲ ನೆಂದೋಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ. ನೋಡಿ ಯಾವ ರೀತಿ ಈ ರೀತಿಯಾಗಿ ಮೋಡ ಆಗಿದೆ. ಅದಕ್ಕೆ ಒಂದೆರಡು ಹನಿ ಇಟ್ಬಿಡ್ತಂದ್ರೂ ಮತ್ತೆ ಒಣಗಿರೋ ಬಟ್ಟೆ ಎಲ್ಲ ನೆಂದೋಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡೋಣ, ಇವೆಲ್ಲವನ್ನೂ ಸ್ವಲ್ಪ ಎತ್ಕೊಂಡ್ಬಿಡ್ತೀನಿ ಈಗ ಒಣಗೊಣಗಿರೋದಂತ. ಇಲ್ಲಾಂದರೆ ಬೇಗ ಬೇಗ ತಕ್ಕೊಳ್ಳೋದಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ.